Sirigannadam Gelge, Sirigannadam ಬಾಳ್ಗೆ. ಸ್ವಪ್ನಗಳ ಸಾಮ್ರಾಜ್ಯ ನಮ್ಮ ಸಾಹಿತ್ಯದಲ್ಲಿ ನಾವು ನೋಡುವಾಗ ಎಲ್ಲರ ಅಚ್ಚುಮೆಚ್ಚಿನ ಕವಿಗಳು ಕವಿಗಳು ಕನಸುಗಾರರು ಎಂದಾಗ ಕವಿ ತಾವು ಕಂಡಂತಹ ಕನಸನ್ನು ಅದೊಂದು ವಾಸ್ತವಕ್ಕೆ ಕೆಲಸಕ್ಕೆ ಬಾರದ್ದು, ಕೇವಲ ಮನೋರಂಜನಾತ್ಮಕ ತಾತ್ಕಾಲಿಕವಾದದ್ದು ಅಂತ ಹೇಳಿ ಎನ್ನುವಂತಹ ಅರ್ಥವನ್ನು ಕೊಡೋದಿಲ್ಲ. ಕನಸಿನಲ್ಲಿನೂ ಸಹಿತ ಸಾಹಿತ್ಯದ ರಸದೌತಣವನ್ನು ಕೊಡ್ತಾರೆ. ನಮ್ಮ ಕೆ ಎಸ್ ಎನ್ ಅವರ ಒಂದು ಕನಸಿನ ಒಂದಿರುಳು ಕನಸಿನಲ್ಲಿ ಎನ್ನುವಂತಹ ಕಾವ್ಯ ಯಾರಿಗೆ ನೆನಪಾಗೋದಿಲ್ಲ. ಎಂಥ ಅದ್ಭುತವಾದ ಕಾವ್ಯ ಅದು. ಒಂದಿರುಳು ಕನಸಿನಲ್ಲಿ ನನ್ನವಳ ಕೇಳಿದನು, ಚಂದ ನಿನಗಾವುದೆಂದು, ನಮ್ಮೂರು ಹೊನ್ನೂರೋ ನಿಮ್ಮೂರು ನವಿಲೂರೋ, ಚಂದ ನಿನಗಾವುದೆಂದು, ನಮ್ಮೂರು ಚಂದವೋ ನಿಮ್ಮೂರು ಚಂದವೋ ಎಂದೆನ್ನ ಕೇಳಲೇಕೆ, ನಮ್ಮೂರ ಮಂಚದಲ್ಲಿ ನಿಮ್ಮೂರ ಕನಸಿದೆನು ವಿಸ್ತರಿಸಿ ಹೇಳಬೇಕೆ. ತೌರೂರ ದಾರಿಯಲ್ಲಿ ತೆಂಗುಗಳು ತಲೆದೂಗಿ ಬಾಳೆಗಳು ತೋಳೆ ಬೀಸಿ ಮಲ್ಲಿಗೆಯ ಮೊಗ್ಗುಗಳು ಮುಳ್ಳು ಬೇಲಿಯ ಒರೆಸಿ ಬಳುಕುತಿರೆ ಕೆಂ ಕಂಪ ಸೂಸಿ ನಗು ನಗುತ್ತ ನಮ್ಮೂರ ಹೆಣ್ಣುಗಳು ಬರುತ್ತಿರಲು ನಿಮ್ಮೂರ ಸಂತೆಗಾಗಿ ನವಿಲೂರಿಗಿಂತಲೂ ಹೊನ್ನೂರೇ ಸುಖವೆಂದು ನಿಲ್ಲಿಸಿತು ಪ್ರೇಮ ಕೂಗಿ. ನಮ್ಮೂರು ಚಂದವು ನಿಮ್ಮೂರು ಚಂದವು ಎಂದನ್ನ ಕೇಳಲೇಕೆ, ಎನ್ನ ರಸ ಸುಮ್ಮನಿರಿ ಎಂದಳಾಕೆ. ನಿಮ್ಮೂರ ಬಂಡಿಯಲ್ಲಿ ನಮ್ಮೂರ ಬಿಟ್ಟಾಗ ಓಡಿದುದು ದಾರಿ ವೇಗ, ಪುಟ್ಟ ಕಂದನ ಕೇಕೆ ತೊಟ್ಟಿಲನ್ನು ತುಂಬಿತ್ತು ನಿಮ್ಮೂರ ಸೇರಿದಾಗ. ಊರ ಬೇಲಿಗೆ ಬಂದು ನೀವು ನಮ್ಮನ್ನು ಕಂಡು ಕುಶಲವನ್ನು ಕೇಳಿದಾಗ ತುಟಿಯಲ್ಲೇನೋ ನಿಂದು ಕಣ್ಣಲ್ಲೇನೋ ಬಂದು ಕೆನ್ನಿ ಕೆಂಪಾದುದಾಗ. ನಮ್ಮೂರ ಚಂದವು ನಿಮ್ಮೂರ ಚಂದವು ಎಂದೆನ್ನ ಕೇಳಲೇಕೆ, ಎನ್ನ ರಸ ಸುಮ್ಮನಿರಿ ಎಂದಳಾಕೆ. ಹೀಗೆ ಕವಿಗಳು ಮಹಾಕಾವ್ಯದ ರೀತಿಯಲ್ಲಿ ಬರವಣಿಗೆಯಲ್ಲಿ ಮಾತ್ರವಲ್ಲ, ಭಾವಗೀತೆಗಳಲ್ಲೂ ಕನಸುಗಳನ್ನು ಅಭಿವ್ಯಕ್ತಿಸುವಂತಹ ಮೂಲತಂತ್ರಗಳನ್ನಾಗಿ ಬಳಸಿಕೊಂಡಂತಹ ನಿದರ್ಶನಗಳಿದೆ. ಅಂತಹ ಒಂದು ಕಾವ್ಯದಲ್ಲಿ ಶ್ರೀ ಕೆ ಎಸ್ ಎನ್ ಅವರು ಈ ನಲ್ಲ ನಲ್ಲೆಯರ ಸಂವಾದವನ್ನು ಈ ಕನಸಿನ ಚೌಕಟ್ಟಿನಲ್ಲಿಯೇ ನಡೆಸಿಕೊಡುವಂಥದ್ದು ಎಷ್ಟು ಅದ್ಭುತವಾಗಿರುವಂತಹದ್ದು. ಜೈ ಕನ್ನಡಾಂಬೆ.